ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಪ್ರಭಾವಿ ವ್ಯಕ್ತಿಗಳು ಹಿಂದಿದ್ದಾರೆ ಅನ್ನೋ ಮಾತು ಅನೇಕರು ಹೇಳ್ತಾರೆ. ಪೊಲೀಸ್ನವರು ಹಿಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಹೌದೋ ಅಲ್ಲೋ ಅನ್ನೋದು ಚರ್ಚೆ ಆಗಬೇಕು ಮತ್ತು ತನಿಖೆಯಿಂದ ಹೊರಗೆ ಬರಬೇಕು. ಆದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತಿದ್ದಂಗೆ ಇಡೀ ಪ್ರಪಂಚದಲ್ಲಿ ಹಿಂದೂ ಸಮಾಜಕ್ಕೆ ಒಂದು ಶ್ರದ್ಧಾ ಕೇಂದ್ರ ಅದು. ಎಲ್ಲರೂ ಅದಕ್ಕೆ ಭಕ್ತಿಯಿಂದ ನಡ್ಕೋತಾರೆ. ಆ ಕೇಂದ್ರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಚ್ಯುತಿ ಬರಬಾರ್ದು. ಆ ದಿಕ್ಕಿನಲ್ಲಿ ಇದು ಬಗೆಹರಿಬೇಕು.
ಯತ್ನಾಳ್ ಅವ್ರದ್ದು ನಿಮ್ದು ವಿಚಾರ ಚರ್ಚೆ ಆಗ್ತಾ ಇದೆ ಅಂತ ಹೈಕಮಾಂಡ್ ಲೆವೆಲ್.
ಪ್ರಭಾವಿ ವ್ಯಕ್ತಿಗಳು ಹಿಂದಿದ್ದಾರೆ ಅನ್ನೋ ಮಾತು ಅನೇಕರು ಹೇಳ್ತಾರೆ. ಪೊಲೀಸ್ನವರು ಹಿಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಹೌದೋ ಅಲ್ಲೋ ಅನ್ನೋದು ಚರ್ಚೆ ಆಗಬೇಕು ಮತ್ತು ತನಿಖೆಯಿಂದ ಹೊರಗೆ ಬರಬೇಕು. ಆದರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಂತಿದ್ದಂಗೆ ಇಡೀ ಪ್ರಪಂಚದಲ್ಲಿ ಹಿಂದೂ ಸಮಾಜಕ್ಕೆ ಒಂದು ಶ್ರದ್ಧಾ ಕೇಂದ್ರ ಅದು. ಎಲ್ಲರೂ ಅದಕ್ಕೆ ಭಕ್ತಿಯಿಂದ ನಡ್ಕೋತಾರೆ. ಆ ಕೇಂದ್ರಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಚ್ಯುತಿ ಬರಬಾರ್ದು. ಆ ದಿಕ್ಕಿನಲ್ಲಿ ಇದು ಬಗೆಹರಿಬೇಕು.
ಯತ್ನಾಳ್ ಅವ್ರದ್ದು ನಿಮ್ದು ವಿಚಾರ ಚರ್ಚೆ ಆಗ್ತಾ ಇದೆ ಅಂತ ಹೈಕಮಾಂಡ್ ಲೆವೆಲ್.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.